ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ಒಂದು ರೆಮಿಡಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೆಮಿಡಿ ಆಗಿರುತ್ತೆ. ಅಂದರೆ ಸುಮಾರು ರೆಮಿಡಿಗಳನ್ನು ನಾವು ಕೊಡುವಾಗ ಕೆಲವೊಂದು ರೆಮಿಡಿಗಳನ್ನು ನಾವು ಮಾಡೋಕ್ಕಾಗಲ್ಲ ಮೇಡಮ್ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿರ್ತೀರ. ಹಾಗಿದ್ರೆ ಬೇರೆ ಅದಕ್ಕೆ ದಾರಿ ಇದೆಯಾ ಅನ್ನೋದನ್ನು ನೋಡೋದಾದರೆ ಖಂಡಿತವಾಗಿಯೂ ಹಲವಾರು ರೆಮಿಡೀಸ್ಗಳು ಒಂದೇ ಸಮಸ್ಯೆಗಳಿಗೆ ಇರತ್ತೆ. ಆದರೆ ಅದನ್ನು ನಮಗೆ ಯಾವುದು ಅಡ್ಜಸ್ಟಬಲ್ ಆಗುತ್ತೋ, ನಮಗೆ ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಮತ್ತು ಇವತ್ತಿನ ದಿನದಲ್ಲಿ ನೀವು ಥಂಬ್ನೈಲನ್ನು ನೋಡಿರೋ ಪ್ರಕಾರವಾಗಿ ನಿಮ್ಮ ಅಂಗೈಯಲ್ಲೇ ನಿಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳುವಂತಹ ಶಕ್ತಿ ಇದೆ ಅನ್ನೋದನ್ನು ನಾನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಹೌದಲ್ವಾ? ಹೌದು. ಯಾಕೆ ಅನ್ನೋದಾದರೆ ನಮ್ಮ ಬಾಡಿಯ ಪ್ರತಿ ಒಂದು ಭಾಗದಲ್ಲಿಯೂ ಕೂಡ ಅದರದ್ದೇ ಆದಂತಹ ಒಂದು ಶಕ್ತಿ ಇದೆ. ಹಾಗೆಯೇ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ಪ್ರೀತಿಯನ್ನು ನಮ್ಮ ಕೈಯಲ್ಲೇ ಇದೆ ಉಳಿಸ್ಕೊಳ್ಳುವಂತಹ ಕೆಲವೊಂದು ರೆಮಿಡೀಸ್ಗಳನ್ನು ನಾವು ಬಳಸ್ಬೋದಾಗಿರುತ್ತೆ. ಹಾಗಿದ್ರೆ ಏನು ಅನ್ನೋದು. ಮತ್ತು ಪ್ರೀತಿಯ ವಿಚಾರದಲ್ಲಿ ರೆಮಿಡೀಸನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಹಲವಾರು ಕಾರಣಗಳಿಂದ ಬ್ರೇಕಪ್ಗಳಾಗಿದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿದ್ದರೆ, ಮಿಸ್ಕಮ್ಯುನಿಕೇಷನ್ಗಳಾಗಿದ್ದರೆ, ಅಥವಾ ಪ್ರೀತಿಸುವಂತಹ ವ್ಯಕ್ತಿ ಬೇರೊಂದು ಪ್ರೀತಿಗೆ ಆಕರ್ಷಣೆ ಆಗಿದ್ದರೆ ಈ ಕಡೆ ನೀವು ಅಳ್ತಾ ಇರ್ತೀರ. ಸೊ ನನ್ನ ಪ್ರೀತಿ ನನಗೆ ಬೇಕು ಅಂತ ಕಾಯ್ತಾ ಇರ್ತೀರ, ಮತ್ತು ಅಸಮಾಧಾನಗಳಿಗೆ ಒಳಗಾಗ್ತೀರ. ಮತ್ತು ಎಷ್ಟೋ ಟೈಮಿನಲ್ಲಿ ಅವರನ್ನು ಕಮ್ಯುನಿಕೇಷನ್ಸನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ ಅವರು ಕಮ್ಯುನಿಕೇಷನ್ಸಿಗೆ ಬರ್ತಾ ಇರಲ್ಲ. ಆಗ ಗೊತ್ತಾಗೋದಿಲ್ಲ ಏನು ಮಾಡಬೇಕು ಅನ್ನೋದು. ಅಂತಹ ಸಂದರ್ಭದಲ್ಲಿ ನೀವು ಈ ರೆಮಿಡಿಗಳನ್ನು ಮಾಡ್ಬೋದಾಗಿರತ್ತೆ. ಆದರೆ ಯಾರೋ ವ್ಯಕ್ತಿ ಕಮಿಟ್ಮೆಂಟಲ್ಲಿರುವಂತಹ ವ್ಯಕ್ತಿಯನ್ನು ನಾನು ಪಡ್ಕೋಬಹುದಾ ಅನ್ನೋದಾದರೆ, ದುರುದ್ದೇಶ ಇಟ್ಕೊಂಡು ಯಾವುದೇ ರೀತಿಯ ರೆಮಿಡೀಸ್ಗಳನ್ನು ಮಾಡಿದ್ರೆ ಅದು ವರ್ಕ್ ಆಗೋದಿಲ್ಲ. ಮತ್ತು ರೆಮಿಡೀಸ್ಗಳನ್ನು ಮಾಡುವಾಗ ಬಹಳಷ್ಟು ಕಾನ್ಸಂಟ್ರೇಷನಿನ ಜೊತೆಗೆ ನಿಮ್ಮಲ್ಲಿ ನಂಬಿಕೆಯಿಂದ ಕೆಲವು ಕೆಲಸಗಳನ್ನು ಮಾಡಬೇಕಾಗತ್ತೆ, ಆಗನೇ ವರ್ಕ್ ಆಗೋವಂಥದ್ದು. ಸೊ ಇಲ್ಲ ಅಂದರೆ ಆ ಕೆಲವು ರೆಮಿಡೀಸ್ಗಳು ನಿಮಗೆ ವರ್ಕ್ ಆಗೋದೇ ಇಲ್ಲ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಅಥವಾ ಇದು ನಿಮಗೆ ಸಮಾಧಾನ ಆಗ್ತಾ ಇದ್ರೆ ಮಾತ್ರ ತಗೊಳ್ಳಿ. ಇದೇನು ಫೋರ್ಸ್ಫುಲ್ ಆಗಿ ನೀವು ಮಾಡಲೇಬೇಕು ಅನ್ನುವಂತಹದ್ದೇನು ಅಲ್ಲ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೆಮಿಡಿಗಳನ್ನು ಮಾಡೋದಕ್ಕೆ ಎರಡು ವಿಧಾನಗಳು ಇದೆ ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ. ಒಂದು, ನಿಮ್ಮ ಅಂಗೈಯಲ್ಲೇ ಒಂದು ರೆಮಿಡಿ ಇದೆ. ಇನ್ನೊಂದು ನಾವು ಅಂಗೈಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಮೇಡಮ್ ಅನ್ನೋದಾದರೆ ಒಂದು ಪೀಸ್ ಆಫ್ ಪೇಪರ್ನಲ್ಲಿಯೂ ಕೂಡ ನೀವು ಈ ರೆಮಿಡಿಯನ್ನು ಮಾಡಬಹುದಾಗಿರತ್ತೆ. ಹಾಗಿದ್ರೆ ಹೇಗೆ ಮಾಡಬೇಕು, ಹೇಗೆ ನಾವು ಆ ರೆಮಿಡಿಗಳನ್ನು ಬಳಸ್ಕೋಬೇಕು, ಹೇಗೆ ನಾವು ಆ ರೆಮಿಡಿಯನ್ನು ಮಾಡುವಾಗ ಮ್ಯಾನಿಫೆಸ್ಟೇಷನನ್ನು ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ನಿಮಗೋಸ್ಕರ ನಾನು ಕೊಡ್ತಾ ಇದ್ದೇನೆ. ಓಕೆನಾ? ಸೊ ಹಾಗಿದ್ರೆ ರೆಮಿಡಿಗಳು ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಪ್ರೀತಿಯನ್ನು ಉಳಿಸ್ಕೋಬೇಕು ಅಂದರೆ ನಾವು ಬಹಳಷ್ಟು ಕಾನ್ಸಂಟ್ರೇಷನ್ಸನ್ನು ಇಟ್ಕೋಬೇಕು ಮತ್ತು ಬಹಳಷ್ಟು ತಾಳ್ಮೆಯಿಂದ ನಾವು ಪ್ರೀತಿಯಲ್ಲಿ ಇರಬೇಕಾಗತ್ತೆ. ಇಲ್ಲ ಅಂದರೆ ಇಬ್ಬರ ನಡುವೆಯೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿ ಬ್ರೇಕಪ್ಗಳಾಗೋದೇ ಜಾಸ್ತಿ ಇರುತ್ತೆ. ನಮ್ಮದೇನು ತಪ್ಪಿಲ್ಲ ಅಂದ್ರೂ ಕೂಡ ನಾವು ಪ್ರೀತಿಯನ್ನು ಕಳ್ಕೊತೀವಲ್ಲ ಮೇಡಮ್ ಅನ್ನೋದಾದರೆ, ಪ್ರೀತಿಯ ವ್ಯಕ್ತಿಯಲ್ಲಿ ದುರುದ್ದೇಶ ಇದ್ದಾಗ ಮಾತ್ರವೇ ನೀವು ಪ್ರೀತಿಯನ್ನು ಕಳ್ಕೊತಾ ಇರ್ತೀರಾ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ರೀಸನ್ಗಳು ಕೂಡ ಇರೋದಿಲ್ಲ. ಓಕೆ, ಸೊ ಹಾಗಿದ್ರೆ ರೆಮಿಡೀಸ್ಗಳು ಹೇಗಿರುತ್ತೆ ಅನ್ನೋದಾದರೆ, ನಾನು ನಿಮಗೆ ಥಂಬ್ನೈಲಲ್ಲಿ ಹೇಳಿರೋ ಪ್ರಕಾರ ನಿಮ್ಮ ಅಂಗೈಯಲ್ಲಿ ನೀವು ಪ್ರೀತಿಯನ್ನು ಉಳಿಸ್ಕೊಳ್ಳುವಂತಹ ಶಕ್ತಿ ಇದೆ ಅನ್ನೋದನ್ನು ನಾನು ಮೆನ್ಷನ್ ಮಾಡಿದ್ದೆ. ಹಾಗಿದ್ರೆ ಹೇಗೆ ಅನ್ನೋದಾದರೆ, ಫಸ್ಟ್ ನಿಮ್ಮ ಕೈಯಲ್ಲಿ ಹೇಗೆ ನಾವು ಮಾಡ್ಕೋಬಹುದು ಅನ್ನೋದನ್ನ ಹೇಳ್ತೀನಿ. ಇದು ಒಂದು ಸಿಂಬಲ್ ಅನ್ನ ಯೂಸ್ ಮಾಡಿ ಮಾಡುವಂತಹ ಒಂದು ಮ್ಯಾನಿಫೆಸ್ಟೇಷನ್ ಆಗಿರತ್ತೆ. ಓಕೆ, ಸೊ ಆ ಸಿಂಬಲ್ ಏನು ಅನ್ನೋದಾದ್ರೆ, ಮೊದಲು ನೀವು ಪ್ರೀತಿಸುವಂತಹ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ನೆನಪು ಮಾಡ್ಕೊಳ್ಳಿ. 11 ಬಾರಿ ಅವರನ್ನ ನೆನಪು ಮಾಡ್ಕೊಳ್ಳಿ. ಓಕೆ, 11 ಬಾರಿ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ನೀವು ಸ್ಪಿರಿಟ್ಸ್ಗಳ ಬಳಿಯಲ್ಲಿ ಸ್ವಲ್ಪ ಸಮಾಧಾನವಾದ ರೀತಿಯಲ್ಲಿ ಈ ಮ್ಯಾನಿಫೆಸ್ಟೇಷನ್ಸ್ಗಳನ್ನು ಮತ್ತು ಈ ರೆಮಿಡೀಸ್ಗಳನ್ನು ಮಾಡಬೇಕಾಗತ್ತೆ. ಯಾಕಂದರೆ ರೆಮಿಡೀಸ್ಗಳನ್ನು ಮಾಡುವಾಗ ಸುಮಾರು ಜನರು ಏನು ಮಾಡ್ತೀರಾ ಅಂದರೆ ಉದ್ವೇಗಗಳಿಗೆ ಒಳಗಾಗುವಂತಹದ್ದು, ತುಂಬ ಅಳ್ತಾ ಇರ್ತೀರಾ, ತುಂಬ ದುಃಖ ಬರ್ತಾ ಇರುತ್ತೆ ನಿಮಗೆ, ನಿಮಗೆ ತಡ್ಕೊಳಕ್ಕಾಗದೇ ಇರುವಂತಹ ಒಂದು ಸಂಕಟಗಳು ಇರೋ ಥರ ನೀವು ತುಂಬ ದುಃಖದಲ್ಲಿ ಇರ್ತೀರಾ. ಅಳ್ತಾ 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 ನಿಮ್ಮ ಕಾನ್ಸಂಟ್ರೇಷನ್ಸನ್ನು ಕಡಿಮೆ ಮಾಡ್ಕೋತಾ ಇರ್ತೀರಾ. ಅದನ್ನು ಯಾವುದನ್ನೂ ಕೂಡ ಮಾಡದೆ ಸ್ವಲ್ಪ ಸಮಾಧಾನವಾದ ರೀತಿಯಲ್ಲಿ ನೀವು ಈ ರೆಮಿಡಿಯನ್ನು ಮಾಡ್ಕೊಳ್ಳಿ ನಂಬಿಕೆಯಿಂದ. ಹಾಗಿದ್ರೆ ನಿಮ್ಮ ಅಂಗೈಯಲ್ಲಿ ನಾವು ರೆಮಿಡಿಯನ್ನು ಹೇಗೆ ಮಾಡೋದು ಅನ್ನೋದಾದರೆ, ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಲೆಫ್ಟ್ ಹ್ಯಾಂಡ್, ನಿಮ್ಮ ಎಡಗೈಯನ್ನು ನೀವು ಬಳಸ್ತಾ ಹೋಗಬೇಕು. ಕಾಣಿಸ್ತಾ ಇದೆಯಾ? ಓಕೆ, ಸೊ ನಿಮ್ಮ ಎಡಗೈಯನ್ನು ಬಳಸುವಾಗ ಫಸ್ಟು ನೀವು ಏನು ಮಾಡಬೇಕು ಅಂದರೆ, ನೀವು ಯಾರಿಂದ ದೂರ ಆಗಿದ್ದೀರೋ ಅಥವಾ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಅವರ ಹೆಸರನ್ನ ಬರೆಯಿರಿ. ಓಕೆ, ಸೊ ಇಲ್ಲಿ ನಾನೇನಂತ ಬರಿತೀನಿ?
Name, NAME, name. Name ಅಂತಾನೆ ನೀವು ಬರ್ಕೋಬೇಡಿ, ನೀವೇನಂತ ಬರ್ಕೋಬೇಕು ಅನ್ನೋದಾದರೆ ಸೊ ನಿಮ್ಮ ಪರ್ಸನ್ನಿನ ಹೆಸರನ್ನ ಬರ್ಕೊಳ್ಳಿ, ಈ ಜಾಗದಲ್ಲಿ ಬರ್ಕೊಳ್ಳಿ. ಓಕೆ, ನಾನು ನೇಮ್ ಅಂತ ಬರ್ದಿದ್ದೀನಿ, ನಿಮ್ಮ ಪರ್ಸನ್ ಯಾರಿದ್ದಾರೋ ಅವ್ರ ಹೆಸರನ್ನ ಬರ್ಕೊಳ್ಳಿ. ತದನಂತರದಲ್ಲಿ ನೀವು ಏನು ಮಾಡಬೇಕು ಅನ್ನೋದಾದರೆ ನಾನು ಏನು ಸಿಂಬಲನ್ನು ಬರಿತೀನೋ ಅದನ್ನು ಬರೀರಿ. ಓಕೆ, ಸೊ ನೋಡಿ, ನೋಡಿದ್ರ, ಈ ಸಿಂಬಲನ್ನು ಬರ್ಕೊಳ್ಳಿ. ಈ ಸಿಂಬಲನ್ನು ಬರ್ಕೊಂಡ ತದನಂತರದಲ್ಲಿ ನೀವು ಮ್ಯಾನಿಫೆಸ್ಟೇಷನ್ಸನ್ನು ಮಾಡಿ. ಇದು ಒಂದು ರೂನ್ಸ್ ಲವ್ ಸಿಂಬಲ್ ಆಗಿರೋದ್ರಿಂದ ನೀವು ಇದನ್ನು ಬರ್ಕೊಂಡ್ಮೇಲೆ ಇದನ್ನು ಹೀಗೆ ಮುಚ್ಚಿ ಮ್ಯಾನಿಫೆಸ್ಟೇಷನನ್ನು ಮಾಡಿ. ನನ್ನ ಪ್ರೀತಿ ನನಗೆ ಬೇಕು ಸ್ಪಿರಿಟ್ಸ್, ನನ್ನ ಪ್ರೀತಿ ನನಗೆ ಬೇಕು ಸ್ಪಿರಿಟ್ಸ್, ನನ್ನ ಪ್ರೀತಿ ನನಗೆ ಬೇಕು ಸ್ಪಿರಿಟ್ಸ್, ನನ್ನ ಪ್ರೀತಿಯನ್ನು ಕೊಡಿ ಸ್ಪಿರಿಟ್ಸ್, ನೀವು ನನ್ನನ್ನೇ ಪ್ರೀತಿಸಬೇಕು, ನೀವು ನನ್ನನ್ನೇ ಪ್ರೀತಿಸಬೇಕು, ನೀವು ನನ್ನನ್ನೇ ಪ್ರೀತಿಸಬೇಕು. ನಿಷ್ಕಲ್ಮಶವಾದ ಹೃದಯದಿಂದ 11 ಬಾರಿ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡಬೇಕು ಈ ರೀತಿ ಇಟ್ಕೊಂಡು. ಅರ್ಥ ಆಗ್ತಿದೆಯಾ? ಸೊ ನಿಮ್ಮ ಅಂಗೈಯಲ್ಲಿ ನಾವು ಹೇಗೆ ಮಾಡೋದು ಅಂದರೆ, ನಿಮ್ಮ ಪರ್ಸನ್ನಿನ ಹೆಸರನ್ನು ಬರ್ಕೋಬೇಕು, ತದನಂತರದಲ್ಲಿ ಈ ಸಿಂಬಲನ್ನು ಬರಿಬೇಕು. ಇದು ಪ್ರೀತಿಯ ಪ್ರೊಟೆಕ್ಷನ್ಸಿನ ಸಿಂಬಲ್ ಆಗಿರೋದ್ರಿಂದ ನೀವು ಇದನ್ನು ಬರ್ಕೊಂಡು ಈ ರೀತಿ ಮುಚ್ಚಿ ಸ್ಪಿರಿಟ್ಸ್ಗಳ ಬಳಿಯಲ್ಲಿ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡಿ. ಖಂಡಿತವಾಗಿಯೂ ನೀವು ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ನೆಕ್ಸ್ಟ್ ಇನ್ನೊಂದು ರೆಮಿಡಿಯನ್ನು ನಾವು ಹೇಗೆ ಮಾಡೋದು, ಮತ್ತು 11 ಬಾರಿ ಮಾಡಬೇಕು ಅಂತ ಹೇಳಿದೆ, ಎಷ್ಟು ದಿನ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. 21 ದಿನಗಳ ಕಾಲದವರೆಗೆ ಪ್ರತಿ ದಿನವೂ ಕೂಡ ನೀವು 11 ಬಾರಿ ಇದೊಂದು ಬಾರಿ ಬರ್ಕೊಂಡು 11 ಬಾರಿ ಈ ರೀತಿ ಹೇಳ್ತಾ ಹೋಗಬೇಕು. ನನ್ನ ಪ್ರೀತಿಯನ್ನು ನನಗೆ ಉಳಿಸ್ಕೊಡಿ, ನನ್ನ ಪ್ರೀತಿಯನ್ನು ನನಗೆ ಉಳಿಸ್ಕೊಡಿ, ನೀವು ನನ್ನನ್ನೇ ಪ್ರೀತಿಸಬೇಕು ಅನ್ನುವಂತಹ ಒಂದು ನಂಬಿಕೆಯಿಂದ ನೀವು ಮಾಡಬೇಕು. ನನಗೆ ಕೈಯಲ್ಲಿ ಬರ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸೊ ನಾನು ಏನು ಮಾಡಬೇಕು ಅನ್ನೋದಾದರೆ ಒಂದು ಪೀಸ್ ಆಫ್ ಪೇಪರನ್ನು ನೀವು ತಗೊಂಡು ಆ ಪೀಸ್ ಆಫ್ ಪೇಪರಿನ ಮೇಲೆ ನೀವು ಏನು ಮಾಡಬೇಕು, ಆ ಪೀಸ್ ಆಫ್ ಪೇಪರ್ ಮೇಲೆ ನೀವು ಆ್ಯಸ್ ಯೂಶುವಲ್ ಆಗಿ ನೀವು ಅಂಗೈಯಲ್ಲಿ ಏನು ಬರ್ಕೊಂಡಿದ್ರಲ್ಲ ಸೇಮ್ ಅನ್ನು ಬರ್ಕೊಳ್ಳಿ. ಇಲ್ಲಿ ನಾನು NAME ಅನ್ನುವಂತಹದ್ದನ್ನು ಬರ್ದಿದ್ದೀನಿ. ಇಲ್ಲಿ NAME name ಅನ್ನುವಂತಹ ಜಾಗದಲ್ಲಿ ನಿಮ್ಮ ಪರ್ಸನ್ನಿನ ಹೆಸರನ್ನ ನೀವು ಬರ್ಕೋಬೇಕು. ತದನಂತರದಲ್ಲಿ ನೀವೇನು ಮಾಡಬೇಕು ಅನ್ನೋದಾದರೆ ನೋಡಿ, ಈ ಸಿಂಬಲನ್ನು ನೀವು ಬರಿತಾ ಹೋಗಬೇಕು. 1 ಸೆಕೆಂಡ್ ಬರೆದು ತೋರಿಸ್ತೀನಿ.
ಈ ಸಿಂಬಲನ್ನು ನೀವು ಬರೀರಿ. ಓಕೆ, ಸೊ ಈ ಸಿಂಬಲನ್ನು ಬರೆದು ಎಗೇನ್ ನೀವು ಇದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿದ ತದನಂತರದಲ್ಲಿ ನೀವು ಯಾವುದಾದರೂ ರೋಸ್ ಕ್ವಾಟ್ಸ್ನ ಬ್ರಾಸ್ಲೈಟ್ ಇರ್ಬೋದು, ಪೆಂಡೆಂಟ್ ಇರಬಹುದು, ಅಥವಾ ರೋಸ್ ಕ್ವಾಟ್ಸ್ಗೆ ಸಂಬಂಧಪಟ್ಟಂತೆಯೇ ರೋಸ್ ಫ್ಲವರೇ ಸಿಗತ್ತೆ, ಅದನ್ನು ಇಟ್ಟು ಮ್ಯಾನಿಫೆಸ್ಟೇಷನನ್ನು ಮಾಡಿ. ನನ್ನ ಪ್ರೀತಿಯನ್ನು ನನಗೆ ಉಳಿಸ್ಕೊಡಿ ಸ್ಪಿರಿಟ್ಸ್, ನೀವು ನನ್ನನ್ನೇ ಪ್ರೀತಿಸಬೇಕು, ನೀವು ನನ್ನನ್ನೇ ಪ್ರೀತಿಸಬೇಕು, ನೀವು ನನ್ನನ್ನೇ ಪ್ರೀತಿಸಬೇಕು ಅನ್ನುವಂತಹ ರೀತಿಯಲ್ಲಿ 11 ಬಾರಿ ನೀವು ಇದನ್ನು ಮ್ಯಾನಿಫೆಸ್ಟೇಷನನ್ನು ಮಾಡಬೇಕು. 21 ದಿನಗಳ ಕಾಲದವರೆಗೂ ನೀವು ಇದನ್ನು ಮಾಡಬೇಕು. ಯಾವ ಟೈಮಿನಲ್ಲಿ ನೀವು ಇದನ್ನು ಮಾಡ್ತಾ ಇರ್ತೀರೋ ಸೇಮ್ ಟೈಮಿನಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಇಲ್ಲ ನನಗೆ ಬೇರೆ ಬೇರೆ ಟೈಮಿನಲ್ಲಿ ನಾನು ಮಾಡ್ತೀನಿ ಅಂದರೆ ಓಕೆ, ಪರವಾಗಿಲ್ಲ, ಯಾವ ಟೈಮಿನಲ್ಲಿ ನಿಮಗೆ ಮಾಡೋಕ್ಕಾಗುತ್ತೋ ಮಾಡಿ, ಆದರೆ ಸಿಂಬಲನ್ನು ಕರೆಕ್ಟಾಗಿ ಬರೀರಿ. Rune symbol and love protection ಸಿಂಬಲ್ಲೇ ಆಗಿರೋದ್ರಿಂದ ನೀವು ಕರೆಕ್ಟಾಗಿ ಆ ಸಿಂಬಲನ್ನು ಬರಿಬೇಕಾಗತ್ತೆ. ಅದನ್ನು ಬರೆದು ನೀವು ಮ್ಯಾನಿಫೆಸ್ಟೇಷನನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಪ್ರೀತಿಯನ್ನು ನೀವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಮತ್ತು ಇದೆಲ್ಲ ರೆಮಿಡೀಸ್ಗಳನ್ನು ನೀವು ಯಾರಿಗೋ ತೊಂದರೆಯನ್ನು ಕೊಡೋದಕ್ಕೋಸ್ಕರವಾಗಿ ಬಳಸೋದಲ್ಲ. ಇದು ನಿಮ್ಮಲ್ಲಿಯೂ ಪ್ರೀತಿ ಇದ್ದು ಅವರಲ್ಲಿಯೂ ಪ್ರೀತಿ ಇದ್ದು ಹಲವಾರು ಚಿಕ್ಕ ಪುಟ್ಟ ಕಾರಣಗಳಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ಅಥವಾ ಬೇರೆಯವರಿಗೆ ಆಕರ್ಷಣೆಯಾದಂತಹ ಸಂದರ್ಭದಲ್ಲಿ ನಿಮ್ಮ ಪ್ರೀತಿಯನ್ನು ನೀವು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ನೀವು ಈ ರೀತಿ ಮಾಡಬಹುದು. ಇದನ್ನು ಮದುವೆ ಆಗಿರುವಂತಹ ವ್ಯಕ್ತಿಗಳು ಕೂಡ ಮಾಡಬಹುದಾ ಅನ್ನೋದಾದರೆ, ನಿಮ್ಮ ಸೀರಿಯಸ್ ಕಮಿಟ್ಮೆಂಟಿನ ವ್ಯಕ್ತಿ, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅವರು ನನ್ನನ್ನು ಪ್ರೀತಿಸಬೇಕು ಅನ್ನುವಂತಹ ಮನಸ್ಥಿತಿಯನ್ನು ನೀವು ಇಟ್ಕೊಂಡು ಏನಾದರೂ ಮಾಡ್ತೀನಿ ಅಂದರೆ ಅವರೂ ಕೂಡ ಇದನ್ನು ಖಂಡಿತವಾಗಿಯೂ ಮಾಡಬಹುದು. ಇದು ಖಂಡಿತವಾಗಿಯೂ ನಿಮಗೆ ವರ್ಕ್ ಆಗತ್ತೆ. ಆದರೆ ಕಾನ್ಸಂಟ್ರೇಷನ್ನಿನ ಜೊತೆಗೆ ನಂಬಿಕೆ ಅನ್ನೋದ್ರಲ್ಲೇ ಇರೋದು. ಎಷ್ಟು ನಂಬಿಕೆಯಿಂದ ನೀವು ಈ ಕೆಲಸಗಳನ್ನು ಮಾಡ್ತಿರೋ ಅಥವಾ ರೆಮಿಡಿಗಳನ್ನು ಮಾಡ್ತಿರೋ ಅದು ನಿಮಗೆ ವರ್ಕ್ ಆಗತ್ತೆ ಅನ್ನೋದನ್ನ ಹೇಳ್ಬೋದಾಗಿರತ್ತೆ. 21 ದಿನಗಳ ಕಾಲದವರೆಗೆ ಬರೆದ ತತ ಸಿಂಬಲ್ ಅನ್ನ ಮತ್ತೆ ನೇಮನ್ನ ಬರೆದ ತದನಂತರದಲ್ಲಿ 11 ಬಾರಿ ನೀವು ಆ ರೀತಿ ಹೇಳ್ಕೋಬೇಕಾಗತ್ತೆ. ಇದರಿಂದ ನಿಮ್ಮ ಪ್ರೀತಿಯ ಪ್ರೊಟೆಕ್ಷನ್ಸ್ಗಳು, ರಕ್ಷಣೆಗಳು, ಪ್ರೀತಿಯ ಆಕರ್ಷಣೆ ಇರ್ಬೋದು, ಗಮನ ಇರ್ಬೋದು, ಆಸಕ್ತಿ ಇರ್ಬೋದು, ನಿಮ್ಮ ಕಡೆ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ನಾವು ಹೇಳ್ಬೋದಾಗಿರತ್ತೆ. ಮತ್ತೆ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀತಿಯನ್ನ ಉಳಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ವಿಚಾರವಾಗಿ ಮಾಹಿತಿಯಾಗಿರುತ್ತೆ. ಮತ್ತೆ ವೀಕೆಂಡ್ಸಿನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ಪಡ್ಕೋಬೇಕು ಅಂದರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ.
ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರಿಗೆ ನಾವು ಫ್ರೀ ರೀಡಿಂಗ್, ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಮಾಡ್ತೀನಿ. ಆದ್ರೆ ಈ ವಾರದ ವಿಶೇಷ ಏನು ಅಂದ್ರೆ ಇಬ್ಬರು ವ್ಯಕ್ತಿಗಳ ಹೆಸರನ್ನ ತಗೋತಾ ಇದ್ದೀನಿ. ಯಾಕಂದ್ರೆ ಲಕ್ಕಿ ಡಿಪ್ ಅನ್ನ ನಾನು ಹೋದ ವಾರ ಮಾಡದೇ ಇರೋದ್ರಿಂದ ಇಬ್ಬರ ಹೆಸರನ್ನ ತಗೋತೀವಿ. ಯಾರ ಈ ಇಬ್ಬರ ಹೆಸರುಗಳು ಸ್ಪಿರಿಟ್ಸ್ಗಳು ಕೊಡ್ತಾರೋ ಅವರ ಹೆಸರಿಗೆ ರೀಡಿಂಗ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಬರೋವರೆಗೂ ನೀವು ಟೇಕ್ ಕೇರ್ ಆ್ಯಂಡ್ ಬಾಯ್.